6 ತಿಂಗಳು ಸಸ್ಪೆಂಡ್ ಆದರೂ ಅಯ್ಯೋ ಸದನನೇ ಇನ್ನು ಯಾವಾಗ ನಡೆಯುತ್ತೋ ನೋಡ್ಕೊಳ್ಳೋಣ ಬಿಡ್ರಿ, ಈಗೇನು ಸಸ್ಪೆಂಡ್ ಆಗಿದ್ದಾರೆ, ನೆಕ್ಸ್ಟ್ ಸದನದ ಟೈಮಿಗೆ ಅವರೆಲ್ಲ ಹಾಜರಾಗ್ಬಿಡ್ತಾರೆ ಅಂತ ಇದೆಯಲ್ಲ, ಹಾಗಲ್ಲ. ಈ 6 ತಿಂಗಳ ಸಸ್ಪೆಂಡ್ ಅವಧಿಯಲ್ಲಿ ಈ 18 ಶಾಸಕರ ಕಥೆ ಏನಾಗುತ್ತೆ ಅಂತ ನೋಡಿದ್ರೆ ಬಹಳ ಇಂಟ್ರೆಸ್ಟಿಂಗ್ ಇದು. ನೋಡಿ, ವಿಧಾನಸಭೆಯ ಸಭಾಂಗಣವಾಗಲಿ ಅಥವಾ ಲಾಬಿ ಆಗಲಿ ಅಥವಾ ಗ್ಯಾಲರಿ ಆಗಲಿ ಎಲ್ಲೂ ಇವರು ಕಾಣಿಸ್ಕೊಳ್ಳುವಂತಿಲ್ಲ. ಯಾರೆಲ್ಲ ಇವತ್ತು ಅಮಾನತ ಸದನದ ಒಳಗಡೆ ಕುಳಿತುಕೊಳ್ತಕ್ಕಂಥವ್ರು ಇವರೆಲ್ಲರೂ ಕೂಡ 6 ತಿಂಗಳ ಅವಧಿಗೆ ಇವತ್ತು ಸ್ಪೀಕರ್ ಇವರನ್ನು ಸಸ್ಪೆಂಡ್ ಮಾಡಿದ್ರಲ್ಲ, ವಿಧಾನಸಭೆಯ ಸಭಾಂಗಣ, ಲಾಬಿ, ಗ್ಯಾಲರಿ ಎಲ್ಲಿಯೂ ಎಂಟ್ರಿ ಇಲ್ಲ. ವಿಧಾನಮಂಡಲದ ವಿಧಾನಸಭೆಯ ಸ್ಥಾಯಿ ಸಮಿತಿ ಸಭೆಗಳಿಗೂ ಇವರು ಹಾಜರಾಗುವಂತಿಲ್ಲ, ಭಾಗವಹಿಸುವಂತಿಲ್ಲ. ಆಯಿತು, ಕಲಾಪಗಳ ಪಟ್ಟಿಯಲ್ಲಿ ಸಸ್ಪೆಂಡ್ ಆದವರಂಥ ಹೆಸರಿರುತ್ತಲ್ಲ, ಅವರ ವಿಷಯ ಕೂಡ ನಮೂದು ಮಾಡತಕ್ಕದ್ದಲ್ಲ. ಅವ್ರೇನೋ ವಿಷಯ ರೈಸ್ ಮಾಡ್ತೀವಿ ಅಂದರೆ ಆ ವಿಷಯ ಕೂಡ ನಮೂದಾಗಲ್ಲ ಅಲ್ಲಿ. ಅಮಾನತಿನ ಅವಧಿಯಲ್ಲಿ ಅವರು ಕೊಡುವಂಥ ಯಾವುದೇ ಸೂಚನೆಗಳು, ಇನ್ನೇನೋ ಸೂಚನೆ ಸ್ವಾಮಿ ಅಂತ ಕೊಡ್ತಾರಲ್ಲ, ಅದ್ಯಾವುದು ಸ್ವೀಕರಿಸೋಕ್ಕೆ ಬರಲ್ಲ. ಸಸ್ಪೆಂಡ್ ಅವಧಿಯಲ್ಲಿನ ಚುನಾವಣೆಯಲ್ಲಿ ಯಾವುದೊಂದು ಎಲೆಕ್ಷನ್ ಆಯ್ತಪ್ಪ, ಸಸ್ಪೆಂಡ್ ಆಗಿರ್ತಕ್ಕಂಥ ಅವಧಿಯಲ್ಲಿಯೇ ಇವರು ವೋಟ್ ಮಾಡೋಕ್ಕೂ ಬರಲ್ಲ, ಆಗ ವೋಟ್ ಕೂಡ ಹಾಕುವಂತಿಲ್ಲ ಅವರು. ಅಮಾನತಿನ ಅವಧಿಯಲ್ಲಿ ಅವರಿಗೆ ಯಾವುದೇ ರೀತಿಯಲ್ಲಿಯೂ ದಿನಭತ್ಯೆ ಕೊಡಲ್ಲ. 6 ತಿಂಗಳ ಕಾಲ ದಿನಭತ್ಯೆ ರಹಿತರಾಗಿ ಇವರು ಇರಬೇಕಾಗತ್ತೆ.